ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಎರಡು ಹೂ ಬಿಟ್ಟಿತ್ತು. ಬೆಳಗ್ಗೆ ನೀರು ಹಾಕೋದಕ್ಕೆ ಹೋದಾಗ ನೋಡಿದಾಗ ತುಂಬ ಖುಷಿ ಆಯಿತು. ಎರಡು ಹೂವನ್ನು ಕಿತ್ಕೊಂಡು ಬಂದು ರಾಯರಿಗಿಟ್ಟೆ. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಫುಲ್ ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಬೇಗ ಎದ್ದು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕಸ ಎಲ್ಲ ಒಡೆದು ಆಯಿತು. ನಾನು ಕೂಡ ಇವಾಗ ಫ್ರೆಶ್ ಅಪ್ ಆಗಿ ಬಂದು ನಂತರ ತಿಂಡಿ ಮಾಡ್ತಾ ಇದ್ದೀನಿ. ಈ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು, ಪೂಜೆ ಕೂಡ ಮಾಡಬೇಕು. ಅದೇ ಟೈಮಿಗೆ ಈ ಕಡೆ ಅಡುಗೆ ಕೂಡ ರೆಡಿ ಆಗ್ತಾ ಇರಬೇಕು, ಅಡುಗೆ ತಿಂಡಿ ಎಲ್ಲ ಆಗ್ತಾ ಇರಬೇಕು. ಈ ಕಡೆ ನಿತ್ಯನ ಸ್ಕೂಲಿಗೆ ಕಳಿಸ್ಬೇಕಲ್ವ, ಹಾಗಾಗಿ ಅಷ್ಟರಲ್ಲಿ ತಿಂಡಿ ಮಾಡಿ ಅವಳನ್ನ ರೆಡಿ ಮಾಡಬೇಕು. ಜೊತೆಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇರಬೇಕು. ಯಾಕೆಂತಂದರೆ ಇವಾಗ 48 ದಿನಗಳ ಸೇವೆ ಮಾಡ್ತಾ ಇದ್ದೀನಿ ರಾಯರಿಗೆ, ಮುಡುಪು ಸೇವೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಆ ಕೆಲಸ ಕೂಡ ಇರುತ್ತೆ. ನನ್ನ ಫೇವ್ರೇಟ್ ಪಲ್ಯ ಅಂತಲೇ ಹೇಳ್ಬೋದು. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅಕ್ಕಿ ರೊಟ್ಟಿ ಜೊತೆಗಂತೂ ತುಂಬಾ ಇಷ್ಟ, ಅಷ್ಟು ಚೆನ್ನಾಗಿರುತ್ತೆ ಈ ಪಲ್ಯ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ಅದಕ್ಕೆ ಟೊಮೊಟೊ ಹಾಕಿ ಫ್ರೈ ಆದ ನಂತರ ಸೋರೆಕಾಯಿನ ಕಟ್ ಮಾಡಿ ಹಾಕಿ, ಹಸಿಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನು ಹಾಕಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಅದನ್ನು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಒಂದು ವಿಷಲ್ ಬರೋಕ್ಕಿಂತ ಮುಂಚೆನೇ ಆಫ್ ಮಾಡಿದರೂ ಚೆನ್ನಾಗಿರುತ್ತೆ, ಯಾಕೆಂತಂದರೆ ಅದು ಬೇಗನೆ ಬೆಂದೋಗುತ್ತೆ. ಹಾಗಾಗಿ ರಾಯರ ಭಕ್ತರೊಬ್ಬರಿಂದ ರಾಯರಿಗೋಸ್ಕರ ಉಡುಗೊರೆ ಬಂದಿದೆ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆಂತಂದರೆ ಅವ್ರ ಮನೇಲೇ ಇರುವಂತಹ ರಾಯರ ಫೋಟೋಕ್ಕೆ ಅವ್ರು ತಂದು ಹಾಕ್ಬೋದಿತ್ತು ರಾಯರ ಮೇಲೆ ಭಕ್ತಿ ಇದ್ದಿದ್ರೆ, ಅಥವಾ ರಾಯರ ಮಠಕ್ಕೆ ಹೋಗಿ ಅವ್ರ ಸೇವೆಯನ್ನು ಮಾಡಿ ಬರ್ಬೋದಿತ್ತು. ಆದರೆ ನಮ್ಮ ಮನೆಯಲ್ಲಿರುವ ರಾಯರ ಫೋಟೋಕ್ಕೆ ಅಲ್ಲಿಂದ ಅವರು ಗಿಫ್ಟನ್ನು ಕಳಿಸಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಕೆಲಸದವ್ರು ಕೂಡ ಬಂದಿದ್ದಾರೆ. ಬೆಳಗ್ಗೆನೇ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಬಂದಿದ್ದಿದ್ರೆ ಎಲ್ರಿಗೂ ಒಟ್ಟಿಗೆನೇ ತಿಂಡಿ ಮಾಡ್ತಾಯಿದ್ದೆ. ಎಷ್ಟು ಜನಕ್ಕಾದ್ರೂ ಒಟ್ಟಿಗೆ ಮಾಡಬಹುದು, ಆದರೆ ಎರಡೆರಡು ಸಲ ತಿಂಡಿ ಮಾಡೋದು ಸ್ವಲ್ಪ ಬೇಜಾರಂತ ಅನಿಸುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿ ಎಲ್ಲದೂ ಕೂಡ ಆಯಿತು. ನಂತರ ಹೇಳಿದರು 10 ಜನಕ್ಕೆ ತಿಂಡಿ ಮಾಡಬೇಕು ಅಂತ. ಹಾಗಾಗಿ ಅವರಿಗೆ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾಯಿದ್ದೀನಿ. ರೆಸಿಪಿ ಇನ್ನೊಂದು ಸಲ ಶೇರ್ ಮಾಡ್ತೀನಿ, ತುಂಬಾ ಬ್ಯುಸಿ ಇದ್ದೆ, ಹಾಗಾಗಿ ಇದ್ರ ರೆಸಿಪಿಯನ್ನು ಶೇರ್ ಮಾಡೋದಕ್ಕಾಗಲಿಲ್ಲ. ಅವರಿಗೆ ನಮ್ಮ ತಿಂಡಿ ಆಗಿತ್ತಲ್ಲ, ಅವ್ರಿಗೆ ಮಾತ್ರ ಇವಾಗ ಮತ್ತೆ ತಿಂಡಿ ಮಾಡಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಅಂತ ಅಂದ್ಕೊಳ್ತೀನಿ ವ್ಲಾಗಲ್ಲಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ ವ್ಲಾಗ್ ಮಾಡೋದಕ್ಕೇ ಆಗ್ತಾ ಇರಲಿಲ್ಲ. ಏನು ರೀಸನ್ ಎಲ್ಲದನ್ನು ಕೂಡ ಹೇಳಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇತ್ತು. ಕೆಲಸದವ್ರು ಕೂಡ ಬಂದಿದ್ದಾರೆ, 10 ಜನ ಬಂದಿದ್ದರು. ಅವ್ರಿಗೆ ತಿಂಡಿ ಮಾಡಿ ತಿಂಡಿ ಕೊಟ್ಟು ಕಳಿಸಿ ಎಲ್ಲ ಆಯಿತು. ಇವಾಗ ಲೇಟಾಗಿ ತೋಟಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸ ಅಂತ ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ಇದರಲ್ಲೇ ಟೈಮೆಲ್ಲ ಹೋಯ್ತು. ತಿಂಡಿ ಮಾಡಿಕೊಟ್ಟೆ, ನಮಗೊಂದ್ಸಲ ತಿಂಡಿ ಮಾಡಿದೆ, ಎರಡೆರಡು ಸಲ ತಿಂಡಿ ಮಾಡಿರೋದ್ರಿಂದ ಇನ್ನೂ ಟೈಮ್ ಆಯಿತು. ಹಾಗಾಗಿ ಈಗ ತೋಟಕ್ಕೆ ಹೊರಟಿದ್ದೀನಿ, ಹಸುಗಳನ್ನು ಕಟ್ಟಿ ಬರೋಣ ಅಂತ. ಬೇಗ ಹೋಗಿ ಹಸುಗಳನ್ನು ಕಟ್ಟಿ ಬರ್ತೀನಿ. ಲಡ್ಡುನ ಇಲ್ಲೇ ಬಿಟ್ಟು ಹೋಗ್ತೀನಿ. ಹಾಯ್ ಬುರುಡೆ, ಬುರ್ಡೆ ಬುರ್ಡೆ ಲಡ್ಡುನ ಬಿಟ್ಟು ಹೋಗೋಣ ಅಂತ ನಾನು ಅಂದ್ಕೊಂಡೆ. ನಿತ್ಯ ಹೋಗೋ ಅಷ್ಟರಲ್ಲಿ ಕಟ್ಟಿ ಬೇಗ ಬಂದ್ಬಿಡೋಣ ಅಂತ. ಆದರೆ ಟೈಮ್ ಆಯಿತು. ಎರಡೆರಡು ಸಲ ತಿಂಡಿ ಮಾಡಿ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಲೇಟಾಗಿದೆ. ಲಡ್ಡುಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಅದರಲ್ಲಿ ಒಣದ್ರಾಕ್ಷಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಬೇಗ ತಿಂತಾ ಇರೋ, ನಾನು ಹೋಗಿ ಕಟ್ಟಿ ಬರ್ತೀನಿ ಅಂತ ಹೇಳಿ ಹೊರಟಿದ್ದೀನಿ. ಇಲ್ಲ ನಾನು ಬರ್ತೀನಿ ಅಂತ ಲಡ್ಡು. ಹಾಗಾಗಿ ಒಂದು ಗೊಂಬೆ ಕೊಟ್ಟು ಆಟ ಆಡೋದಕ್ಕೆ ಬೇಗ ಹೋಗಿ ಕಾಲು ಗಂಟೆಗೆ ಬರ್ತೀನಿ ಮಗನೇ, ಆಯಿತಾ? ಬೇಗ ಹೋಗ, ಬೇಗ ಬರ್ತೀನಿ. ನೀನು ಮಂಚ ಬಿಟ್ಟು ಕೆಳಕ್ಕೆ ಇಳಿಬೇಡ, ಕಾಟ್ಬಿಟ್ಟು, ಸರಿನಾ? ತಿಂತಾ ಇರ್ತೀಯಾ? Done done baby. ನನ್ನ ಲಡ್ಡು ಎಷ್ಟು ಜಾಣೆ ಅಂತಂದರೆ ಅವಳು ಹೇಳಿದ್ದೆಲ್ಲ ಕೇಳ್ತಾಳೆ. ಕೇಳ್ತೀಯ ಮಗನೇ? ನಿನ್ನ ಹೆಸ್ರೇನು? ಲಹರಿ. ತುಂಬ ಜನ ಲಡ್ಡು ಲಡ್ಡು ಅಂತ ಲಡ್ಡು ಹೆಸರು ಪೂರ್ತಿ ಏನು ಅಂತ ಕೇಳಿರ್ತಾರೆ. ಅವಳ ಹೆಸರು ಲಹರಿ ಅಂತ. ಹೇಳು, ನಿನ್ನ ಹೆಸರೇನು? ಜೋರಾಗಿ ಮಾತಾಡಬೇಕು. ತಿಂಡಿ ಆಯ್ತಾ ಕೇಳು. ತಿಂಡಿ ಆಯ್ತಾ ನಿಮ್ಮದು?
ತಿಂಡಿ ಆಯ್ತಾ?
ಊಟ ಆಯ್ತಾ?
ಊಟ ಆಯ್ತಾ?
ಏನು ಮಾಡ್ತಾಯಿದ್ದೀರಾ?
ಮಾಡ್ತಾರ.
ನಿಂಗೆ ಏನು ಇಷ್ಟ? ಏನು ತಿಂತಾ ಇದೀಯಾ ನೀನು?
ದಾಸನ.
ದ್ರಾಕ್ಷಿ ಹಣ್ಣು ಅಲ್ಲದು, ಒಣ ದ್ರಾಕ್ಷಿ.
ಒಂದಾಸಿ.
ಬೇಗ ಹೋಗಿ ಬರ್ತೀನಿ. ಹ್ಞೂ, ಬಾಯ್. ಎಲ್ಲೂ ಹೋಗಂಗಿಲ್ಲ, ನಾನು ಕದಾಕೊಂಡು ಹೋಗ್ತೀನಿ, ಒಳಗೆಲ್ಲೂ ಹೋಗಂಗಿಲ್ಲ. ಬೇಗ ಹೋಗಿ ಬೇಗ ಬರ್ತೀನಿ. Done done. Hi ಬಶಿ, ಇಲ್ಲಿ ಬಶಿ, ಮ್ಯಾವ್ ಮ್ಯಾವ್, ಬಶಿ ಇಲ್ಲಿ ಬಶಿ.
ಹಾಗೆ ತಿಂಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಇವತ್ತು ಲೇಟ್ ಆಯಿತು. ನಮ್ಮ ಮನೇಲಿ ಬೆಳಗ್ಗೆ 7 ಗಂಟೆಗೆ ಹಸುಗಳು ತೋಟಕ್ಕೆ ಹೋಗ್ತವೆ. ಆದರೆ ಇವತ್ತು ನನ್ನ ಹಸ್ಬೆಂಡ್ ಇರಲಿಲ್ಲ, ಗೊಬ್ಬರ ಓಡಿಸೋದಕ್ಕೆ ಅಂತ ಹೋಗಿದ್ರು. ಹಾಗಾಗಿ ಹಸು ಕಟ್ಬರೋದು ಇವತ್ತು ನಂದೇ ಆಗಿತ್ತು. ತಿಂಡಿ ಎಲ್ಲ ಮಾಡಿಕೊಟ್ಟು ಅವ್ರಿಗೆ ತಿಂಡಿ ಎಲ್ಲ ಬಾಕ್ಸಿಗೆ ಹಾಕಿಟ್ಟು ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ಇವಾಗ ತೋಟಕ್ಕೆ ಹಸು ಕಟ್ಬರೋಣ ಅಂತ ಹೋಗಿದ್ದೀನಿ. ಜೆಟ್ ಹೊಡಿತಾನೆ ಇದೆ, ಇವಾಗ ಮಳೆ ಇಲ್ಲ ಅಲ್ವಾ, ಹಾಗಾಗಿ ನೀರು ಹಾಕಿಲ್ಲ ಅಂತಂದರೆ ಹುಲ್ಲು ನೇಪಿಯರ್ ಏನು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀರನ್ನು ಆನ್ ಮಾಡಿ ಬಿಟ್ಟಿದ್ರು, ನೀರು ಓಡ್ತಾ ಇತ್ತು.
ತೋಟಕ್ಕೆ ಹಿಡ್ಕೊಂಡು ಬಂದು ಈಗ ಹಸು ಕರು ಎಲ್ಲ ಕಟ್ಟೆ ಆಯಿತು. ಹಸುಗಳು ಹೇಗೋ ಹಿಡ್ಕೊಂಡು ಬರ್ಬೋದು, ಇವಳು ಒಬ್ಳು ಇದ್ದಾಳಲ್ಲ, ಇವಳನ್ನ ಕರ್ಕೊಂಡು ಬರೋದೇ ಕಷ್ಟ. ಫುಲ್ಲು ಉದ್ದಕ್ಕೂ ಅಲ್ಲಲ್ಲೇ ನಿಂತ್ಕೊಳ್ತಾಳೆ, ನಡೆಯೋದೇ ಇಲ್ಲ. ಒಂದೊಂದು ಸಲ ಚೆನ್ನಾಗಿ ಬರ್ತಾಳೆ, ಒಂದೊಂದು ಸಲ ತರಲೆ ಮಾಡ್ತಾಳೆ. ತೊಗೊಂಡು ಬಂದು ಕಟ್ಟಿ ಆಯಿತು. ಇವಾಗ ಮನೆಗೆ ಹೋಗೋದೇ ಇರೋದು. ಹಸುಗಳೆಲ್ಲ ಕಟ್ಟಿ ಆಯಿತು. ಈ ತರಲೆ ಹಿಡ್ಕೊಂಬಂದು ಕಟ್ಟೋ ಅಷ್ಟರಲ್ಲಿ ಇಷ್ಟು ತನಕ ಆಯಿತು. ನನ್ನ ಮಗಳನ್ನ ಬಿಟ್ಟು ಬಂದಿದ್ದೀನಿ, ನಿತ್ಯ ಕೂಡ ಇಲ್ಲ, ಏನು ಮಾಡ್ತಾ ಇರ್ತಾಳೋ ಗೊತ್ತಿಲ್ಲ. ಬೇಗ ಹೋಗಬೇಕು. ಹಾಗೆ ಕಡ್ಡಿ ನೇಪಿಯರಿ ಕಟ್ಟೋದಕ್ಕೆ ಹೋದೆ, ಒಂದು ಗರಿ ಕಣ್ಣಿಗೆ ಹೊಡಿತು. ಹಾಗಾಗಿ ಕಣ್ಣು ಬಿಡೋದಕ್ಕಾಗ್ತಾಯಿಲ್ಲ, ಸ್ವಲ್ಪ ಪೇಯ್ನ್ ಆಗ್ತಾಯಿದೆ. ಜಾಸ್ತಿ ಏನೂ ಆಗಲಿಲ್ಲ, ಸ್ವಲ್ಪ ಗರಿ ಹೊಡಿತು ಅಷ್ಟೇ. ಇವಾಗ ಮನೆಗೆ ಹೊರಟಿದ್ದೀನಿ. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಆಯಿತು. ಎಷ್ಟು 5 ಗಂಟೆಗೆ ಎದ್ದು ಕೆಲಸ ಶುರು ಮಾಡ್ಕೊಂಡಿದ್ದು, ಆದ್ರೂ ಕೂಡ ಇಷ್ಟೊತ್ತಾದ್ರೂ ಕೆಲಸ ನಡೀತಾನೆ ಇದೆ. ಅವ್ರು ಮಧ್ಯಾಹ್ನಕ್ಕೆ ಏನಾದ್ರೂ ಮತ್ತೆ ಇದ್ದರೆ, ಅಂದರೆ ಕೆಲಸ ಏನಾದರೂ ಮುಗ್ದಿಲ್ಲ ಅಂತಂದರೆ ಮಧ್ಯಾಹ್ನಕ್ಕೂ ಇರ್ತಾರೆ. ಮತ್ತು ಮಧ್ಯಾಹ್ನಕ್ಕೆ 10-12 ಜನಕ್ಕೆ ಅಡುಗೆ ಮಾಡಬೇಕಾಗತ್ತೆ. ಹಾಗಾಗಿ ಬೇಗ ಹೋಗಿ ಕಿಚನ್ ಸ್ವಲ್ಪ ಪಾತ್ರೆ ಎಲ್ಲ ಹಾಗೆ ಹರಡು ಬಿಟ್ಟು ಬಂದಿದ್ದೀನಿ.
ತಿಂಡಿ ಮಾಡಿ ಕೊಟ್ಟು ಕಳಿಸಿದ್ದೆಲ್ಲ ಹಾಗೇ ಇತ್ತು. ಅದನ್ನೆಲ್ಲ ಹೋಗಿ ಕ್ಲೀನ್ ಮಾಡ್ಕೊಳ್ತೀನಿ. ನೋಡೋಣ, ಇರ್ತಾರ ಹೋಗ್ತಾರ ಗೊತ್ತಿಲ್ಲ. 10 ಜನ ಬಂದಿದ್ದಾರಲ್ಲ, ಹಾಗಾಗಿ ಬೇಗ ಕೆಲಸ ಎಲ್ಲ ಮುಗಿದು ಮಧ್ಯಾಹ್ನಕ್ಕೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಮತ್ತೆ ಅಡುಗೆ ಮಾಡಬೇಕಾಗತ್ತೆ. ಇವಾಗ ಮನೆಗೆ ಹೊರಟಿದ್ದೀನಿ. ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದರೆ ಗ್ಯಾರಂಟಿ ಇಲ್ಲಿ ನಡ್ಕೊಂಡು ಹೋಗೋದಕ್ಕೇ ಆಗ್ತಾಯಿರಲಿಲ್ಲ, ಆ ಕಡೆಯಿಂದ ಬರೋದಕ್ಕೇ ಆಗ್ತಾಯಿರಲಿಲ್ಲ. ಮೂರು ಅಷ್ಟು ತಲೆ ತಿಂತವೆ. ಹಸ್ಗಳು ಸಾಕೋದು ಈಸಿ ಅಂತ ಅನಿಸುತ್ತೆ, ಆದರೆ ಸಾಕೋರಿಗೆ ಗೊತ್ತಿರುತ್ತೆ ಎಷ್ಟು ತಲೆ ತಿಂತವೆ ಅಂತ. ಮನೆ ಪಕ್ಕನೇ ತೋಟ ಇದ್ದರೆ ಅಲ್ಲೇಗೋ ಕಟ್ಟಿಬಿಡ್ಬೋದು. ನಮ್ಮದು ಹತ್ರನೇ ಇರೋದು, ಆದರೂ ಕೂಡ ಸ್ವಲ್ಪ ದೂರ ಆಗುತ್ತೆ. ಹಾಗಾಗಿ ತಲೆ ತಿಂತವೆ. ಇವಾಗ ಮನೆಗೆ ಹೊರಟಿದ್ದೀನಿ. ನೆಕ್ಸ್ಟು ಇದಕ್ಕೇ ತರಕಾರಿ ಮತ್ತು ಶುಂಠಿ ಎಲ್ಲ ಮಾಡೋದು. ಸೆಣಬು ಹಾಕಿ ಬಿಟ್ಟಿದ್ದಾರೆ, ನೀರು ಹಾಯಿಸ್ತಾ ಇದ್ದಾರೆ. ಸೆಣಬು ಚೆನ್ನಾಗಿ ಬಂದಮೇಲೆ ಬೇಸೆ ಹೊಡ್ಸಿದ್ರೆ ಚೆನ್ನಾಗಿ ಗೊಬ್ಬರ ಆಗುತ್ತೆ ಹೊಲಕ್ಕೆ, ತೋಟಕ್ಕೆ ಅಂತ ಎಲ್ಲದಕ್ಕೂ ಕೂಡ ಹಾಕಿ ಬಿಟ್ಟಿದ್ದಾರೆ. ಇದೇ ಕೋಳಿ ಗೊಬ್ಬರ ತೊಗೊಂಡು ಬಂದು 2 ಲೋಡ್ ಸುರಿದು ಹೋಗಿದ್ದಾರೆ, ಮತ್ತೆ ತುಂಬ್ಕೊಂಬರ್ದಕ್ಕೆ ಹೋಗಿದ್ದಾರೆ. ಈ ಸಲ ಅಂತೂ ಶುಂಠಿ ಹಾಕಿ ತುಂಬಾ ಅದಕ್ಕೆ ಬಂಡವಾಳ ಹಾಕಿದ್ವಿ. ಆ ಬಂಡವಾಳ ವಾಪಸ್ ಬರೋದು ಕಷ್ಟ ಇದೆ. ಯಾಕೆಂತಂದರೆ ಅಷ್ಟು ರೇಟ್ ಕಡಿಮೆ ಆಗಿದೆ. ಹೋದ ಸಲ ತುಂಬ ರೇಟ್ ಇತ್ತು, ನಮ್ಮ ಶುಂಠಿ ಹೊತ್ಕೊಂಡು ಹೋದರು, ಅದರಲ್ಲಿ ಆ ರೀತಿ ಲಾಸ್ ಆಯಿತು. ಈ ಸಲ ನೋಡಿದರೆ ಶುಂಠಿ ಚೆನ್ನಾಗಿ ಬಂದಿದೆ, ಆದರೆ ಶುಂಠಿಗೆ ಈ ಸಲ ರೇಟೇ ಇಲ್ಲ. ನೆಕ್ಸ್ಟ್ ಇದಕ್ಕೇ ಹಾಕೋದು ಕಿತ್ತು. ಎಲ್ಲ ಹತ್ರನೂ ಸೆಣಬು ಹಾಕಿ ಬಿಟ್ಟಿದ್ದಾರೆ. ಹಸುಗಳನ್ನೆಲ್ಲ ತೋಟ ಕಟ್ಟಿದ್ದೀನಿ. ಇದಕ್ಕೆ ನೇಪಿಯರ್ ಸಿಕ್ಸಿದ್ದಾರೆ. ಮತ್ತು ಹಳೇದಾಗಿತ್ತು ಅಂತ ಕಿತ್ತು ಎಲ್ಲ ಮತ್ತೆ ಹೊಸ್ದಾಗಿ ನೇಪಿಯರ್ ಹಾಕೋದಕ್ಕೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಇನ್ನೆಲ್ಲದಕ್ಕೂ ಸೆಣಬು ಹಾಕಿದ್ದಾರೆ. ಏ ಬಂಗಾರಿ, ಅಳ್ತಾ ಇಲ್ಲ ಬಂಗಾರಿ. ನಾನು ಎಲ್ಲ ಅಳ್ತಾ ಇದ್ದಾಳೆ, ಲೇಟ್ ಆಯ್ತಲ್ಲ ಅಂತ ಅಂದ್ಕೊಂಡು ಬಂದೆ. ಅವಳು ಕಾಟು ಬಿಟ್ಟು ಕೆಳಗೆ ಇಳ್ದಿಲ್ಲ ಜಾಣೆ ಬಂಗಾರಿ. ಅವತ್ತು ಬುಲ್ಡೆ ಕೂದಲು ತೆಗಿಬೇಕಾದ್ರೆ ಸ್ವಲ್ಪ ಇಬ್ರು ಕೂಡ ತೆಗೆದ್ಬಿಟ್ಟಿದ್ದಾರೆ. ಪಾಪು ಮಲ್ಸ್ಕೊಂಡು ಮಲ್ಕೊಂಡಿದ್ಯಾ ಬಂಗಾರಿಯ? ನೋಡಿ ಒಳಗೆ ಮಂಕ ನೋಡಿ. ಏದಾ ಬಾಯ್ ಮಾಡು. ಬಾಯ್. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you. ದ್ರಾಕ್ಷಿ ಬೇಕಾ? ಬಾಯ್ ಬಾಯ್ ಮಾಡಿ, ಇಲ್ಲಿ ವಿಡಿಯೋ ಮುಗಿಸೋಣ. ಬಾಯ್.
ಹಾಗೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಮ್ಮ ಮನೆ ಹತ್ರ ಒಂದು ಪುಟ್ಟ ಬೆಕ್ಕು ಬಂದಿದೆ ಅಂತ. ಅದು ಮನೆ ಮುಂದೆಲ್ಲ ಓಡಾಡ್ತಾ ಇರುತ್ತೆ. ನಾವು ಸಾಕಿಲ್ಲ, ಅದಕ್ಕೆ ಊಟ ಏನೂ ಕೂಡ ಹಾಕಿಲ್ಲ. ಆದರೂ ಕೂಡ ನಮ್ಮ ಮನೆ ಬಿಟ್ಟು ಅದು ಹೋಗಿಲ್ಲ. ಆಚೆಲೆ ಏನು ಬೇಕಾ ತಿನ್ಕೊಂಡಿದೆ. ಅದನ್ನು ವೀಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡು ಹೋದೆ. ಅದು ನಾವೆಲ್ಲ ಆಚೆಲೇ ಇದ್ವಲ್ಲ, ಗಾಬರಿಯಾಗಿ ಓಡೋಗ್ತಾ ಇತ್ತು. ಇನ್ನು ಪುಟ್ಟ ಮರಿ ಯಾರೋ ತೊಗೊಂಡು ಬಂದು ನಮ್ಮ ಮನೆ ಹತ್ರ ಬಿಟ್ಟು ಹೋಗಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇರುತ್ತೆ. ವಿಡಿಯೋ ಮಾಡೋಣ ಅಂತ ಹೋದ ತಕ್ಷಣ ಹೋಗಿ ಔತ್ಕೊಳ್ಳುತ್ತೆ, ಏನಾದರೂ ತೊಂದರೆ ಕೊಡ್ತಾರೆ ಅಂತ. ಹಾಗೆ ರೈತರ ಜೀವನ ತುಂಬಾ ಕಷ್ಟ ಅಂತ ಹೇಳ್ತಾ ಇದ್ದೆ. ಯಾಕೆ ಅಂತ ಅಂದರೆ ಒಂದೊಂದು ಸಲ ತರಕಾರಿಗೆ ಒಳ್ಳೆ ರೇಟ್ ಸಿಗುತ್ತೆ, ತುಂಬಾ ಲಾಭ ಆಗುತ್ತೆ, ಇಲ್ಲ ಅಂತಲ್ಲ. ಒಂದೊಂದು ಸಲ ಹೇಗಾಗುತ್ತೆ ಅಂತ ಅಂದರೆ ಅವ್ರು ಹಾಕಿರುವಂತಹ ಇನ್ವೆಸ್ಟ್ ಮಾಡಿರ್ತಾರಲ್ಲ ಅಮೌಂಟು, ಅದು ಕೂಡ ಒಂದೊಂದು ಸಲ ವಾಪಸ್ ಬರೋದು ಕಷ್ಟ ಆಗಿರುತ್ತೆ. ಇವಾಗ ಡ್ರೈ ಫ್ರೂಟ್ಸ್ ಲಡ್ಡು ಯಾವ ರೀತಿಯಾಗಿ ಮಾಡೋದು ಅಂತ ರೆಸಿಪಿಯನ್ನು ಶೇರ್ ಮಾಡ್ತೀನಿ.
ನಮಗೂ ತರಕಾರಿಗಳಲ್ಲಿ ತುಂಬ ಸಲ ಅದರಿಂದ ಲಾಭ ಕೂಡ ಸಿಕ್ಕಿದೆ, ಇಲ್ಲ ಅಂತಲ್ಲ. ಅದೇ ಥರ ಕೆಲವೊಂದು ಸಲ ನಮಗೆ ಅದರಿಂದ ನಷ್ಟ ಕೂಡ ಆಗಿದೆ. ಯಾಕೆಂತಂದರೆ ಸಿಕ್ಕಾಪಟ್ಟೆ ನಾವು ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೀವಿ. ಅದು ಸೊಸೆಗಳನ್ನು ತೊಗೊಂಡು ಬಂದು ಹಾಕೋದಾಗಿರ್ಬೋದು, ಔಷಧಿ ಗೊಬ್ಬರ ಅದನ್ನು ಕೆಲಸದವ್ರ ಕಡೆಯಿಂದ ಹಾಕ್ಸೋದಾಗಿರ್ಬೋದು, ನಾವೇ ಅದಕ್ಕೆ ಔಷಧಿ ಗೊಬ್ಬರ ಎಲ್ಲ ಹಾಕಿರೋದಾಗಿರ್ಬೋದು, ತುಂಬಾ ಇನ್ವೆಸ್ಟ್ ಮಾಡಿರ್ತೀವಿ, ತುಂಬ ಕಷ್ಟಪಟ್ಟಿರ್ತೀವಿ. ಅದರಿಂದ ಏನೋ ಒಂದು ಆದಾಯ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಕೂಡ ಇರುತ್ತೆ. ಆದರೆ ಕೆಲವೊಂದು ಸಲ ಹೇಗಾಗುತ್ತೆ ಅಂತ ಅಂದರೆ ಪೂರ್ತಿಯಾಗಿ ಮಳೆ ಬಂದಿಲ್ಲ ಅಂದ್ರೂ ಕೂಡ ತೊಂದರೆ ಆಗುತ್ತೆ. ನಾವೇನೇ ನೀರು ಹಾಯಿಸಿದ್ರೂ ಕೂಡ, ನೀರು ಬಿಟ್ಟರೂ ಕೂಡ ಅದರಿಂದ ಬಿಸಿಲು ಕಾವಿಗೆ ತಡೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಥವಾ ಜಾಸ್ತಿ ಮಳೆ ಬಂದೇ ಜಾಸ್ತಿ ಎಲ್ಲ ನಮ್ಮ ಬೆಳೆಗಳನ್ನು ಹಾಳು ಮಾಡಿರೋದು, ಅದರಿಂದನೂ ಕೂಡ ನಷ್ಟವನ್ನು ಅನುಭವಿಸಿದ್ವಿ. ಹೋದ ಸಲ ಹೇಗಾಯಿತು ಅಂತಂದರೆ, ಒಂದು ವೀಡಿಯೋ ಶೇರ್ ಮಾಡಿದೆ ನಿಮ್ಮ ಜೊತೆ. ನಾವು ಶುಂಠಿ ಹಾಕಿ ಕಿತ್ತಿದ್ವಿ, ಒಳ್ಳೆ ರೈಟ್ ಇತ್ತು, ತುಂಬಾ ಲಾಭ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಕಿತ್ತು ಹಾಕಿದ್ವಿ, ಇನ್ನು ಚೀಲಕ್ಕೆ ತುಂಬಿರಲಿಲ್ಲ, ಒಂದತ್ರ ಗುಡ್ಡೆ ಹಾಕಿ ಬಿಟ್ಟಿದ್ವಿ. ನಮಗೆ ಎಷ್ಟು ಬೇಕಷ್ಟನ್ನು ಇಟ್ಕೊಂಡು ಉಳಿದಿರೋದನ್ನು ಮಾರೋಣ ಅಂತ. ಯಾಕೆಂತಂದರೆ ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಹಾಕೋಕ್ಕೆ ಬೇಕಲ್ಲ, ನಾವು ಮತ್ತೆ ಹಾಕ್ತೀವಲ್ಲ ಶುಂಠಿ. ನಮ್ಮದು ರೋಗ ಏನೂ ಇರಲಿಲ್ಲ, ಹಾಗಾಗಿ ಲಾಭ ಸಿಗುತ್ತೆ, ಅದನ್ನೇ ಹಾಕೋಣ, ಉಳಿದಿರೋದನ್ನು ಮಾರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಏನಾಯಿತು ಅಂತಂದರೆ ಕೆಳಗೆ ಸಣ್ಣ ಸಣ್ಣ ಪೀಸ್ ಇರುತ್ತಲ್ಲ, ಅಂಥದ್ದನ್ನು ಒಂದು 3 ಪ್ಯಾಕೆಟಷ್ಟು ಬಿಟ್ಟು ಉಳಿದಿರುವುದನ್ನು ಎಲ್ಲದನ್ನು ಕೂಡ ತುಂಬ್ಕೊಂಡು ಹೋಗಿದ್ರು. ಟ್ಯಾಕ್ಟ್ರ್ ನಿಲ್ಲಿಸ್ಕೊಂಡು ತುಂಬ್ಕೊಂಡು ಹೋಗಿರೋದು. ಕಂಪ್ಲೇಂಟ್ ಎಲ್ಲ ಆಯಿತು, ಕಂಪ್ಲೇಂಟ್ ಎಲ್ಲ ಕೊಟ್ವಿ, ಆದರೂ ಕೂಡ ಇನ್ನೂ ಸಿಕ್ಕಿಲ್ಲ. ಒಂದು ವರ್ಷದ ಮೇಲೆ ಆಯಿತು. ಪೂರ್ತಿಯಾಗಿ ಟ್ಯಾಕ್ಟ್ರ್ ನಿಲ್ಲಿಸ್ಕೊಂಡು ಟ್ರ್ಯಾಕ್ಟರ್ದು ಆ ಚಕ್ರದ ಮಾರ್ಕೆಲ್ಲ ಸಿಕ್ಕಿತ್ತು.
ನೀನು.
ಅದು ಹೇಗೆ ಅಷ್ಟು ಜನ ಬಂದು ತುಂಬ್ಕೊಂಡೋದ್ರು ಅಂತ ಗೊತ್ತಿಲ್ಲ. ಅವತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ದು ಮದುವೆ ಇತ್ತು, ನೈಟ್ ಅವ್ರು ಅಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿತ್ತು. ಯಾರೋ ಗೊತ್ತಿದ್ದವರೇ ಈ ಕೆಲಸ ಮಾಡಿರೋದು, ದೂರದಿಂದ ಬಂತಂತೂ ಈ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಅದರಿಂದ ಲಾಸ್ ಆಯಿತು. ಉಳಿದಿರುವಂತಹ ಶುಂಠಿ ಎಲ್ಲ ಹೊತ್ಕೊಂಡೋದ್ರು. ಆದರೆ ಈ ಸಲ ಶುಂಠಿ ಚೆನ್ನಾಗಿ ಬೆಳೆದ್ವಿ, ಜಾಸ್ತಿ ಹಾಕಿದ್ವಿ, ಆದರೆ ಶುಂಠಿಗೆ ರೇಟೇ ಇಲ್ಲ. ಈ ರೀತಿಯಾಗಿ ಆಗುತ್ತೆ. ನಾವು ಹಾಕಿದಾಗ ರೈಟ್ ಸಿಕ್ತು, ಶುಂಠಿ ಇರಲಿಲ್ಲ, ಶುಂಠಿ ಹಾಕಿದ್ದೀವಿ, ಈ ಸಲ ರೇಟ್ ಇಲ್ಲ. ಈ ರೀತಿಯಾಗಿ ತುಂಬ ಜನಕ್ಕಾಗಿರುತ್ತೆ. ನಂದು ಒಬ್ಳದ್ದೇ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಬೇರೆಯವ್ರದ್ದು ಕೊಡೋದು ಬೇಡ ಅಂತ. ಆದರೆ ಇದೇ ಥರ ಲಾಸನ್ನು ತುಂಬ ಜನ ಅನುಭವಿಸಿರ್ತಾರೆ. ಅದರಿಂದ ಲಾಭ ಕೂಡ ಇದೆ. ಹಳ್ಳಿ ಜೀವನದಲ್ಲಿ ಲಾಭ ಎಷ್ಟಿರುತ್ತೆ ನಷ್ಟ ಕೂಡ ಅಷ್ಟೇ ಬರುತ್ತೆ. ಕೆಲವೊಂದು ಸಲ ನಾವು ಹಾಕಿರುವಂತಹ ಅದಕ್ಕೆ ಬಂಡವಾಳ ಹಾಕಿರ್ತೀವಲ್ಲ, ಅಷ್ಟು ಅಮೌಂಟ್ ಕೂಡ ಕೆಲವೊಂದು ಸಲ ವಾಪಸ್ ಬರೋದಿಲ್ಲ, ಕೆಲವೊಂದು ಸಲ ಲಾಭ ಸಿಗುತ್ತೆ. ಎರಡಕ್ಕೂ ಕೂಡ ಅವ್ರು ರೆಡಿ ಇರಬೇಕು. ಲಾಭ ಸಿಕ್ಕಿದ್ರೂ ಅದಕ್ಕೆ ಹೊಂದ್ಕೊಳ್ಳೋ ಥರ ಇರಬೇಕು, ಅಥವಾ ಅದರಿಂದ ಲಾಸ್ ಆದ್ರೂ ಕೂಡ ಅವ್ರು ಅದರಿಂದ ತಡ್ಕೊಳ್ಳೋ ರೀತಿಯಾಗಿರಬೇಕು. ಅಷ್ಟು ಕಷ್ಟ ಆಗಿರುತ್ತೆ ಹಳ್ಳಿ ಜೀವನ, ಅಷ್ಟು ಸುಲಭ ಅಲ್ಲ. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.